ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲ ಕೆಲಸ ಆಗ್ಯದ್ರಿ, ಜಳಕ ಮತ್ತು ಕೆಲಸ ಅಂತ ಎಲ್ಲನೂ ಆಗ್ಯದ್ರಿ. ಈಗ ಎಲ್ಲರೂ ಚಾ ಕುಡ್ದಾರ, ನಾನು ಅಷ್ಟು ಚಾ ಕುಡ್ದಿಲ್ಲ ರೀ. ಈಗ ನಾನು ಚಾ ಕುಡಿತೀನಿ ರೀ. ಅವರೆಲ್ಲರೂ ಜಳಕ ಮಾಡಿ ಚಾ ಕುಡಿದ್ರೆ ನನ್ನ ಲೇಟ್ ಆಯ್ತು ಒಂದು ಸ್ವಲ್ಪ, ಯಾಕಂದ್ರೆ ಕುರಿ ದೊಡ್ಡಿ ಅದೆಲ್ಲ ಹುಡುಕೊಂಬಂದ್ರಿ ಕಸ ಹುಡುಕಿ, ಅದಕ್ಕೆ ಲೇಟ್ ಆಯ್ತು ರೀ. ಹಾಗಾಗಿ ಈಗ ನಾನು ಚಾ ಬಿಸಿ ಮಾಡ್ಕೊಂಡು ಕುಡಿತೀನಿ ರೀ. ಈಗ ಚಾ ಅಂತ ದಿಕ್ಕಿನ ಚಾ ಮಾಡ್ಯಾರ ಇವತ್ತು. ಯಾಕಂದ್ರೆ ಒಂದು ಒಂದು ಸ್ವಲ್ಪ ನಮ್ಮ ಸಮೂನು ಕೆಮ್ಮಕತ್ತಾನ, ಅವ್ವ ಕೆಮ್ಮಕತ್ತಾಳ, ಯಜಮಾನ್ರು ಎಲ್ಲರಿಗೂ ಹುಷಾರಿಲ್ಲ ರೀ. ಅದ್ರಾಗ ಸಮೂಗಂತ್ರ ರಾತ್ರಿ ಎಲ್ಲ ಉರಿ ಬಂದಿರೋ ಅವ್ನಿಗೆ ಒಂದು ಸ್ವಲ್ಪ, ಹಾಗಾಗಿ ಇವತ್ತು ಸಾಲಿಗೂ ಕಳ್ಸಂಗಿಲ್ಲ ರೀ ಅವನಿಗೆ. ಯಾಕಂದ್ರೆ ಭಾಳ ರಾತ್ರಿ ಜ್ವರ ಬಂದಿವ್ರಿ ಅವನಿಗೆ, ನೆಗಡಿ ಅದು ಬಂದದ. ಹಾಗಾಗಿ ಇವತ್ತು ಸಮೂ ಮನೆಗೆ ಇರ್ತಾನೆ ರೀ, ಸಾಲಿಗಂತೂ ಹೋಗಂಗಿಲ್ಲ. ಈಗ ಮೊದ್ಲು ಒಂದು ಸ್ವಲ್ಪ ಚಾನ ಬಿಸಿ ಮಾಡ್ಕೊಂಡು ಕುಡಿತೀನಿ ರೀ. ಅದಕ್ಕಿಂತ ಮೊದ್ಲು ಇನ್ನೊಂದು ರೀ ಫ್ರೆಂಡ್ಸ, ಯಾಕಂದ್ರೆ ಈ ಥಂಡಿ ಟೈಮ್ನಾಗ ಎಲ್ಲರಿಗೂ ಕೈಕಾಲು ಬ್ಯಾನಿ, ಹ್ಞೂ ಹ್ಞೂ ನೀನು ಕುಡಿಯಕತ್ತಿ, ಕೈಕಾಲು ಬ್ಯಾನಿ ಅಂತೂ ಎಲ್ಲರಿಗೂ ಆಗ್ತಿರ್ತಾವ. ಅದ್ರೊಳಗೆ ಈಗ ವಯಸ್ಸಾದವ್ರಿಗೆ ಆಗಿರ್ಬೋದು, ನಮ್ಮಂಥವ್ರಿಗೆ ಸಮೇತ ಕೈಕಾಲು ಬ್ಯಾನಿ ಆಗ್ಲಕತ್ತಾವ. ಈ ಟೈಮ್ನಾಗ ಒಂದು ಆರೋಗ್ಯಕರವಾದ ಒಂದು ರೆಸಿಪಿನೂ ಶೇರ್ ಮಾಡ್ಕೊಳಕತ್ತೀನಿ ರೀ. ಮನೆ ಮದ್ದು ಅಂತಲೇ ಹೇಳ್ಬೋದು ರೀ, ಒಂದು ಆರೋಗ್ಯಕರವಾದ ಮನೆ ಮದ್ದು. ಅಂದ್ರೆ ಹಿಂದ್ಕಿನ ಕಾಲದಿಂತನೂ ಅದನ್ನು ನಂಬಿಕೆಲಿಂತ ಮಾಡ್ಕೊಂಬಂದಿರುವಂಥದ್ದು ರೀ. ಅದನ್ನು ನಾನು ಇವತ್ತು ಮಾಡಕತ್ತೀನಿ ರೀ. ಇವತ್ತು ಇವತ್ತಿನ ವಿಡಿಯೋದೊಳಗೆ ಅದನ್ನು ಶೇರ್ ಮಾಡ್ಕೊತೀನಿ ರೀ, ಅದರ ಒಂದು ರೆಸಿಪಿ. ನೀವು ಕೂಡ ಈ ಥಂಡಿ ಟೈಮ್ನಾಗ ಭಾಳ ಅಂದ್ರೆ ಭಾಳ ಚಲೋ ರೀ ಅದು, ಭಾಳ ಗರ್ಮಿ ಇರ್ತದೆ ಅದು. ಅದು ಈ ಥಂಡಿ ಟೈಮ್ನಾಗ ವಾರದೊಳಗೆ ಒಂದು ಎರಡು ಮೂರು ಸರ್ತಿ ಕುಡಿದ್ರಿ ಅಂತಂದ್ರೆ ನಿಮ್ಮ ಕೈಕಾಲು ಬ್ಯಾನಿ ಎಲ್ಲ ಕಡಿಮೆ ಆಗ್ಬಿಡ್ತಾವೆ ರೀ. ಅಷ್ಟ ಚಲೋ ರೀ ಅದು ಆರೋಗ್ಯಕ್ಕೆ. ಟೊಂಕ ಬ್ಯಾನಿ ಆಗಿರ್ಬೋದು, ಕೈಕಾಲು ಬ್ಯಾನಿ, ವಯಸ್ಸಾದವ್ರಿಗೆ ಆಗಿರಲಿ ಅಥವಾ ನಮ್ಮಂಥವ್ರಿಗೆ ಆಗಿರಲಿ, ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ರೀ. ಅದ್ರಾಗ ಬಾಣಂತಿಯರಿಗೆ ರೀ, ಬಾಣಂತಿಯರಿಗಂತೂ ಅದು ಕಂಪಲ್ಸರಿ ಕೊಟ್ಟೆ ಕೊಡ್ತಾರೆ ರೀ. ಈಗ ಬಾಣಂತಿಯರಿಗೂ ಕೂಡ ಈಗ ಡೆಲಿವರಿ ಆಗಿ, ಈಗ ನನ್ನದು ಡೆಲಿವರಿ ಆಗಿ ಒಂದು ಏಳು ತಿಂಗಳಾಗ್ತಾ ಬಂತ್ರಿ. ಆದರೂ ಕೂಡ ನನಗೆ ಒಂದು ಸ್ವಲ್ಪ ಕೈಕಾಲು ಬ್ಯಾನಿ ಜಾಸ್ತಿ ಕೆಲಸ ಮಾಡಿದ್ರೆ ಕೈಕಾಲು ಬ್ಯಾನಿ ಮತ್ತು ಟೊಂಕ ಬ್ಯಾನಿ ಎಲ್ಲ ಆಗ್ತಿರ್ತಾವಲ್ಲ ರೀ. ಅಂಥ ಸಮಯದೊಳಗೆ ಇದು ಒಂದು ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು ರೀ. ಅದನ್ನು ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ತೀನಿ ರೀ. ಈಗ ಮೊದ್ಲು ಚಾ ಬಿಸಿ ಮಾಡ್ಕೊಂಡು ಕುಡಿತೀನಿ ರೀ. ಕುಡಿದ್ಬಿಟ್ಟು ಒಂದಿಷ್ಟು ರೊಟ್ಟಿ ಮಾಡ್ತೀನಿ ರೀ, ಯಾಕಂದ್ರೆ ಲೇಟ್ ಆಗ್ತದೆ ರೀ ಅದು. ಆ ರೆಸಿಪಿ ಅಂತೂ ಖಾಲಿ ಹೊಟ್ಟೆಲಿಂತನ ತೊಗೋಬೇಕು ರೀ. ಖಾಲಿ ಹೊಟ್ಟೆಲಿಂದ ತೊಗೊಂಡ್ರೆ ಒಳ್ಳೇದು ರೀ. ಆದ್ರೆ ನನಗೆ ಇವತ್ತು ಲೇಟ್ ಆಗ್ಯದ ರೀ. ಹಾಗಾಗಿ ನಾನು ಮೊದ್ಲಿಗೆ ಚಾ ಯಾವಾಗ ಬೇಕಪ್ಪ ಅಂತ ಅನ್ಸಕತ್ತದ, ಚಾ ಕುಡಿದ್ಬಿಟ್ಟು ಅದು ಮಾಡ್ತೀನಿ ರೀ. ಇವು ನೋಡ್ರಿ, ಇವ ಆಳಿ ಅಂತೇಳಿ ಕರಿತೇವ್ರಿ ನಾವು. ಮತ್ತು ನಿಮ್ಮ ಕಡೆಗೆ ಏನಂತೀರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವಕ್ಕೆ ಎಲ್ಲರೂ ನಮ್ಮ ಕಡೆಗಂತೂ ಆಳಿ ಅಂತಾನೆ ಕರೆಯೋದ್ರಿ. ಬಾಣಂತಿರಿಗಂತೂ ಇಷ್ಟು ಆರೋಗ್ಯಕರವಾದ್ರಿ ಇದು. ಈಗ ಮುಂದೆ ಟೊಂಕ್ ಬೇನಿ ಕೈಕಾಲು ಬೇನಿ ಬರಬಾರ್ದು ಅಂತ ಹೇಳಿನೇ ಬಾಣಂತಿರಿಗೆ ಕೊಡುವಂಥದ್ದು ಇದು. ಆದರೂ ಕೂಡ ನಮಗೆ ನೋಡ್ರಿ ಈಗ ಮತ್ತೊಂದು ಸ್ವಲ್ಪ ಟೊಂಕ ಬೇನಿ ಮತ್ತು ಕೈಕಾಲು ಬೇನಿ ಎಲ್ಲ ಸ್ಟಾರ್ಟ್ ಆಗ್ಯದ್ರಿ. ಥಂಡಿ ಜಾಸ್ತಿ ಅದಲ್ರಿ, ಹಂಗಾಗಿ ಅದ್ರ ಸಲ್ಯಾಕ ಈಗ ನಾನಿವ ಆಳಿ ತರ್ಸೀನಿ ರೀ. ಆಳಿ ತರಿಸ್ಬಿಟ್ಟು ಕುಡಿಬೇಕಂತ ಹೇಳಿ ಅನ್ಕೊಂಡ ನೋಡ್ರಿ. ಇದು ಆಳಿ ರೀ ಇವ. ಇವು ಆಳಿ ಏನವಲ್ರಿ ನೆನೆ ಹಾಕ್ಬೇಕ್ರಿ ಈಗ. ಅಂದ್ರೆ ಒಂದು ಅರ್ಧ ಗಂಟೆ ನೆನೆ ಇಟ್ಟೇವು ಅಂತಂದ್ರೆ ಭಾಳ ಚಲೋ ರೀ ಇವ. ಅದಕ್ಕೀಗ ಒಂದು ಒಂದು ಸರ್ತಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ಇವ ನೀರಿನಾಗ ನೆನೆ ಇಡ್ತೀನಿ ರೀ. ನಾನು ಇಲ್ಲೊಂದು ಮೂರ್ನಾಲ್ಕು ಚಮಚ ತೊಗೊಂಡೀನಿ ರೀ. ಯಾಕಂದ್ರೆ ಅವಾಗ ನನಗೆ ಎಲ್ಲರಿಗೂ ಆಗ್ತಂತೇಳಿ ಮಾಡಕತ್ತೀನಿ ರೀ. ಯಾಕಂದ್ರೆ ಎಲ್ಲರೂ ಕುಡಿಬೇಕು ರೀ ಅದು. ಯಾರು ಕುಡಿದ್ರು ಹಾಂ ನಿನ್ಗೆ ಯಾರು ಕುಡಿದ್ರು ಏನು ಇದಿಲ್ರಿ, ಎಲ್ಲರಿಗೂ ಒಳ್ಳೇದ್ರಿ ಇದು. ವಾರದೊಳಗೆ ಒಂದು ಮೂರರಿಂದ ಎರಡರಿಂದ ಮೂರು ಸರ್ತಿ ರೀ ನೀವು ಕಂಪಲ್ಸರಿಯಾಗಿ ಕುಡಿದು ನೋಡ್ರಿ ಈ ಥಂಡಿ ಟೈಮ್ನಾಗ. ಮತ್ತು ಬ್ಯಾಸ್ಗೆ ಒಳಗೆ ಕುಡಿಲಿಕ್ಕೆ ಹೋಗ್ಬಾರ್ದ್ರಿ ಇದು, ಯಾಕಂದ್ರೆ ಭಾಳ ಗರ್ಮಿ ಇರ್ತದೆ ರೀ ಇದು. ಈ ಥಂಡಿ ಟೈಮ್ನಾಗ ಕುಡಿಬೇಕ್ರಿ, ಯಾಕಂದ್ರೆ ಈಗ ಚಳಿಗಾಲ ಅಲ್ರಿ, ಹಾಗಾಗಿ ಈ ಟೈಮ್ನಾಗ ಕುಡಿಬೇಕ್ರಿ ಇದು. ಈಗ ನೋಡ್ರಿ ಇವ ಒಂದು ಸರ್ತಿ ನೀರನ್ನ ತೊಳ್ಕೊಂಡಿನ್ರಿ, ತೊಳ್ಕೊಂಡ ಇಲ್ಲೇ ನೆನೆ ಹಾಕಿ ನೋಡ್ರಿ. ಈಗ ಒಂದು ಸ್ವಲ್ಪ ನೀರು ಹಾಕಿ ನೆನಿಲಕ್ಕೆ ಇಟ್ಟಿನಿ ರೀ ಇವ. ಇವು ನೆನಿಬೇಕ್ರಿ ಈಗ ಒಂದು ಅರ್ಧ ಗಂಟೆ ಇವಕ್ಕೆ ನೆನಿಲಕ್ಕೆ ಇಡ್ತೀನಿ ರೀ. ನೀವು ಮಾಡೋದ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ರು ನಡೀತದೆ ರೀ. ಟೈಮ್ ಇರ್ಲಿಕ್ಕಂದ್ರೆ ಹತ್ತು ನಿಮಿಷ ಇಟ್ರು ಸಾಕ್ರಿ, ನೆಂದು ಬಿಡ್ತಾವ್ರಿ ಇವೇನ. ನಾನು ಒಂದು ಅರ್ಧ ಗಂಟೆ ಇಡ್ತೀನಿ ರೀ ಇವಕ್ಕೆ. ನೋಡ್ರಿ ಒಂದಿಟ್ಟು ಆಲೂಗಡ್ಡೆ ಪಲ್ಯ ಅದು ಮಾಡ್ಲಿಕತ್ತೀನಿ ರೀ. ಆಲೂಗಡ್ಡೆ ಹಸಿ ಆಲೂಗಡ್ಡೆ ಕೊಯ್ಕೊಂಡಿನಿ ರೀ. ಹಿಂಗೆ ಮ್ಯಾಲಿನ ಸಿಪ್ಪಿ ಗೀರಿನಿ ರೀ, ಗೀರಿ ಈ ರೀತಿ ಸಣ್ಣತ್ನಾಗ ಕಟ್ ಮಾಡ್ಕೊಂಡು ತೊಗೊಂಡೇನಿ ರೀ.
ಮಮ್ಮಿ
ಓಪು ಈಗ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಳ್ತೀನಿ ರೀ, ಖಾರ ಅದು ಹಾಕೊಂಡ್ಬಿಡ್ತೀನಿ. ಈಗ ನೋಡ್ರಿ ಈ ಬೋಗಣಿ ಒಳಗೆ ಒಂದು ಸಣ್ಣದ ಬೋಗಣಿ ತೊಗೊಂಡ್ರಿ, ಇದ್ರಾಗ ಬಿಸಿ ಎಲ್ಲ ಇಟ್ಟೀನಿ ರೀ ನೀರೀಗ. ಈಗ ನೀರ ಬಿಸಿ ಆಗ್ಬೇಕ್ರಿ ಇವು. ಈಗ ನೀರು ಒಂದು ಸ್ವಲ್ಪ ಕುದಿ ಬರ್ಲ್ರಿ ಇವು. ಈಗ ನೋಡ್ರಿ ನೀರಂತೂ ಕುದಿ ಬಂದಾವ್ರಿ. ಕುದಿ ಬಂದಿದ್ದ ನೀರು ನೋಡ್ರಿ ವಾಳಿ ನೆನೆ ಇಟ್ಟಿದ್ನಲ್ರಿ ನೋಡ್ರಿ, ಇಷ್ಟು ಚಂದ ನೆಂದು ಬಂದಾವ ನೋಡ್ರಿ ವಾಳಿ ಅಂತರ. ಈ ರೀತಿ ನೆಂದಿದ್ದ ಆಳಿ ತಗೊಂಡ ಈ ಕುದಿ ಬಂದಿದ್ದ ನೀರಿಗೆ ಹಾಕೊಂಡ್ಬಿಡೋಣ್ರಿ.
I ಆದಿ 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 ಮೀನ್ ಬದಲಾಗಿನ ಮಮ್ಮಿ ಬದಲಾಗಿನ
ಈಗ ಇವ ಹ್ಞೂ ಈಗ ಇವು ಕುದಿಬೇಕ್ರಿ. ಈಗ ನೋಡ್ರಿ ಇಷ್ಟು ಚಂದಾಗಿ ಅವ್ರಿಗೆ ನೆಂದ್ಬಿಟ್ಟು
I ಮಮ್ಮ
ಈಗ ಇವ ಕುದಿಲ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ ಇಟ್ಬಿಡ್ತೀನಿ ರೀ ಕುದಿಲಕ. ನೋಡ್ರಿ ಈಗ ಕುದಿಲಕತ್ತಾವ ನೋಡ್ರಿ ಆಳಿ ಅಂತೂ
ಮಮ್ಮ ಕುಡಿಲ್ಲ
ಪೂರ ಇವ ನೀರು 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 ಥರ ಕಾಣಿಸ್ತಾವ್ರಿ ಇವ.
ಮಮ್ಮ ಕುಡಿಲ್ಲ ಮಮ್ಮನ ಕುಡಿಲಿ ನಾ ಕುಡಿಲಿ ಹ್ಮ್
ಅಲ್ಲಿ ತನಕ ಕುದಿಬೇಕ್ರಿ ಇವ. ಹ್ಞೂ ನೀವು ಕುಡಿತಿ ಕುಡಿಯಾಕತ್ತಿ?
ಕಮತ ಕುಡಿಲಿ ಕಮತ ಕುಡಿಲಿ
ಹ್ಞೂ ಕುಡಿಯಾಕತ್ತಿ ಕಮ್ಮತ್ತು.
ಮಮ್ಮಿ ನಿಂಗ ಕಮತದ
ಹ್ಞೂ
ಕಾದು.
ಈಗ ನೋಡ್ರಿ ಇದು ಹಾಳಿ ಅಂತೂ ಈಗ ಈ ರೀತಿ ಕುದ್ದವ್ರಿ. ನಾನು ಒಂದು ಸ್ವಲ್ಪ ಗ್ಯಾಸ್ ಪೂರ್ತಿ ಸಣ್ಣ ಮಾಡಿಬಿಟ್ಟಿದ್ರಿ ನೋಡ್ರಿ, ಇಷ್ಟ ಕುದ್ದವ. ಈ ಟೈಮ್ನಾಗ ನಾನು ಇದಕ್ಕೆ ಬೆಲ್ಲ ಹಾಕೊಲತ್ತೀನಿ ರೀ. ಇದಕ್ಕೆ ಬೆಲ್ಲನೇ ಹಾಕೋಬೇಕ್ರಿ, ಸಕ್ಕರೆ ಅಂತೂ ಹಾಕೊಳಕ್ಕೆ ಹೋಗ್ಬಾರ್ದ್ರಿ. ಇದಕ್ಕೆ ಬೆಲ್ಲನೇ ಚಲೋ ರೀ ಆಳಿಗೆ. ಹಿಂಗೆ ಒಂದು ಸರ್ತಿ ಮಾಡಿ ಕುಡ್ದು ನೋಡ್ರಿ ನೀವು, ಮೈಕೈ ನೋವು ಕೈಕಾಲು ಬ್ಯಾನಿ ಎಲ್ಲ ಕಡಿಮೆ ಆತಾವ್ರಿ, ಟೊಂಕ ಬ್ಯಾನಿ ಪ್ರತಿಯೊಂದು ಕಡಿಮೆ ಆತಾವ್ರಿ.
ಮಮ್ಮಿ
ಈಗ ಇದು ಬೆಲ್ಲ ಕರಗೋ ತನಕನು ಕುದಿಸ್ಕೋಬೇಕ್ರಿ ಇನ್ನ.
ಮಮ್ಮಿ ಹಾಕು ಮಮ್ಮಿ ಹಾಕು
ಹ್ಞೂ ಅಪ್ಪ ಹಾಕ್ತೆ ನೋಡ್ರಿ ಹೆಂಗೆ ಕುದ್ದಾವಂತೇಳಿ. ಭಾಳ ಅಂದ್ರೆ ಭಾಳ ಚಲೋ ರೀ ಇದು ಆರೋಗ್ಯಕ್ಕೆ, ಒಂದು ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು ರೀ ಇದು. ಈ ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದ್ ನೋಡ್ರಿ ಇದು. ಈಗ ಇನ್ನ ಕುದಿಬೇಕ್ರಿ ಇದೇನ, ಯಾಕಂದ್ರೆ ಬೆಲ್ಲ ಎಲ್ಲ ಕರಗಬೇಕ್ರಿ. ಬೆಲ್ಲ ಕಮ್ಮಿ ಜಾಸ್ತಿ ಹಾಕೋಬೋದ್ರಿ, ಕೆಲವೊಬ್ರು ಜಾಸ್ತಿ ರುಚಿ ಇಷ್ಟಪಡ್ತಾರೆ, ಕೆಲವೊಬ್ರು ಕಡಿಮೆ ರುಚಿ ಇಷ್ಟಪಡ್ತಿರಲ್ರಿ. ಹಾಗಾಗಿ ಅದನ್ನು ನೋಡ್ಕೊಂಡು ಹಾಕೋಬೋದ್ರಿ.
ಮಮ್ಮಿ ಬಲ್ಲ ಹಾಕಿವಿ ಮಮ್ಮಿ ಬಲ್ಲ ಹಾಕಿವಿ.
ಹ್ಞೂ
ಮನ್ಸಿ
ಈಗ ನೋಡ್ರಿ, ಇದು ಹಾಳಿ ಒಂಥರ ರೆಡಿ ಆಗ್ಯದ. ಒಬ್ಬೊಬ್ರ ಹಂಗೇನು ಕುಡಿಬೋದ್ರಿ. ಏ ಕೊಡು. ಹಾಲು ಇಷ್ಟಪಡೋರು ಹಾಲು ಹಾಕ್ಬೋದ್ರಿ, ಹಾಲು ಇಷ್ಟಪಡ್ಲಾರ್ದವ್ರು ಹಾಲು ಹಾಕ್ಲಾರ್ದನು ಹಂಗೇನು ಕುಡಿಬೋದ್ರಿ. ಈಗ ನಮ್ಮ ಅವ್ರಿಗೆ ಹಾಲು ಹಾಕ್ಲಾರ್ದೆ ಕೊಡ್ತೀನಿ ರೀ ಅವ್ರಿಗೆ. ಒಂದು ಸ್ವಲ್ಪ ಕೆಮ್ಸಕತ್ತಾರ ಅವ್ರ, ನೆಗಡಿ ಅದು ಬಂದದ್ರಿ. ಹಾಗಾಗಿ ನಾನು ನಮಗೆ ಹಾಲು ಹಾಕಂದ್ರಿ ಇದು ಅಜ್ಜಿಗೆ ಹಾಲು ಹಾಕೋದು ಬೇಡ, ಹಾಗೆ ಕೊಡಮ್.
ಮಮ್ಮಿ ಹಾಲು ಹಾಕು.
ಇದಕ್ಕೆ ಹಾಲು ಹಾಕ್ಲಾರ್ದ ನಮ್ಮ ಅವ್ರಿಗೆ ತೆಗೆದುಕೊಳ್ಳಕತ್ತೀನಿ ರೀ ನಾನು ಸಪ್ರೇಟಾಗಿ. ಯಾಕಂದ್ರೆ ಕೆಮ್ಸಕತ್ತಾರ್ರಿ ಅವ್ರ, ಹಾಲಿಗೆ ಮತ್ತೊಂದಷ್ಟು ಕೆಮ್ತದ್ರಿ. ಇದು ಹಿಂಗೆ ಕುಡಿದ್ರೆ ಭಾಳ ಚಲೋ ರೀ ಆರೋಗ್ಯಕ್ಕೆ.
ಮಮ್ಮಿ ಕಾಮಿಲಿರ್ತೀನಿ.
ನೀನು ಕೆಮ್ಲತ್ತಿದ್ರ ನಿನಗೆ ಹಂಗೆ ಹಾಕ್ಲಿ ನೋಡ್ರಿ.
ಹ್ಮ್.
ರೆಡಿ ಆಗ್ಯದ್ರಿ ಇದು. ನಿನಗೆ ಹಂಗೆ ಹಾಕ್ಲಿ, ಹಾಲು ಬೇಡ? ನಮ್ಮ ಸಮ್ಮಗನು ಹಾಲು ಬೇಡ ಅಂತ. ಹಾಂ, ಹಾಲು ಬೇಕು.
ಆಗ್ಬೇಕು. ನಾ. ಹ್ಮ್.
ಈಗ ನೋಡ್ರಿ, ಗ್ಯಾಸ ಬಂದ್ ಮಾಡ್ತೀನಿ ರೀ. ಬಂದ್ ಮಾಡಿ ಕಾಯಿಸಿಟ್ಟಿರೋ ಅಂಥ ಬಿಸಿ ಹಾಲನ್ನ ಇದಕ್ಕೆ ಹಾಕೊಡ್ಕತ್ತೀನಿ ರೀ. ಹಾಲೇನು ಒಡೆಯಲ್ಲ ಏನಿಲ್ಲ ರೀ. ಬಿಸಿ ಹಾಲನ್ನ ಇದಕ್ಕೆ ಹಾಕೊಂಡ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಬಿಟ್ಟೆವು ಅಂತಂದ್ರೆ ರೆಡಿ ನೋಡ್ರಿ. ಈ ರೀತಿ ಹಾಲು ಹಾಕೋದ್ರಲಿಂತ ಟೇಸ್ಟ್ನು ಸ್ವಲ್ಪ ಮತ್ತೊಂದು ಸ್ವಲ್ಪ ಮಸ್ತ್ನಾಗ ಇರ್ತದೆ ರೀ. ಅದಕ್ಕೆ ಈ ರೀತಿ ಹಾಲನ್ನು ಹಾಕೊಂಡೇನಿ ರೀ. ಎರಡೂ ರೀತಿ ಮಾಡಿ ತೋರ್ಸಕತ್ತೀನಿ ರೀ ನಾನು ಇವತ್ತು. ಈಗಿದು ಬಡ್ಲ ತಾಪೋನು. ಈಗ ನೋಡ್ರಿ, ಹಾಳಿ ಅಂತೂ ಎಷ್ಟು ಚಲೋ ಹೊತ್ನಾಗಿ ರೆಡಿ ಆಗ್ಯದ ಅಂತ ಹೇಳಿ
ಮಮ್ಮಿ ಹಾಕು.
ನೋಡ್ರಿ.
ಹಾಕು.
ಚಲೋ ಮನೆ ಮದ್ದು ನೋಡ್ರಿ ಇದು.
ಹಾಕು ಮಮ್ಮಿ.
ಹಾಕ್ಲಿ? ಹ್ಞೂ ಸರಿ.
ಹ್ಮ್.
ಅದೆಲ್ಲಿ ತಂದು ಬಟ್ಲ?
ಗೊತ್ತಿಲ್ಲ ಬಂದದ್ದು.
ಇದು ಬೇಡ, ತೆಗಿಯೋದು.
ಮಮ್ಮಿ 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 ಕಿದಾಕುಲ್ಲ.
ಏಯ್, ಈ ಎರಡು ಅಲ್ಲಿ ಕೊಡ್ತಿದ್ದ.
ತಾ ಹ್ಞೂ, ಅದ್ರ ಹಾಕ್ತೀನಿ ಇಡು ಇಲ್ಲಿ.
ಮಮ್ಮಿ ಕಿದಾಗ. ಪಪ್ಪ.
ನೋಡ್ರಿ, ಇದನ್ನು ಹಾಕ್ಲತ್ತೀನಿ ನಾನು ಇದಕ್ಕೆ. ಹೋಗು.
ಮಮ್ಮಿ ಬಾವಾ.
ಕೈ ತೆಗಿ.
ಹ್ಞೂ ಕುಡಿ. ನಮ್ಮ ಸಮ್ಮು ಕುಡಿಕತ್ತಾನ. ಅದು ಕುಡಿತ ಅಜ್ಜಿದು, ಇದು ಕುಡಿತಿ? ಕುಡಿ, ಚಾಲ್ತದ ಕುಡಿ.
ಏನು ಅವು?
ಚಮಚಲಿ ಚಾಲ್ತದ ಹಂಗ. ಈಗ ನೋಡ್ರಿ, ಯಜಮಾನ್ರು ಅವರು ಕುಡಿತೀವಿ ಅಂದ್ರೆ ಅವ್ರಿಗೂ ಹಾಕ್ಲಿಕತ್ತೀನಿ ರೀ. ಮತ್ತು ಇಲ್ಲಿ ಒಬ್ರು ಅಣ್ಣವ್ರು ಬಂದಾರ್ರಿ, ಮತ್ತು ಅವ್ರಿಗೆ ಯಜಮಾನ್ರಿಗೆ ಹಾಕೊಡ್ಲಕತ್ತೀನಿ ರೀ ಅಣ್ಣವ್ರಿಗೆ. ಮತ್ತು ನಮ್ಮ ಯಜಮಾನ್ರಿಗೆ ಹಾಕೊಡ್ಲತ್ತೀನಿ ರೀ. ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ ರೀ. ಟೇಸ್ಟ್ನು ಹಾಗೆ ರೀ, ಮತ್ತು ಇದ್ರಲಿಂತ ಆರೋಗ್ಯಕ್ಕೂ ಭಾಳ ಅಂದ್ರೆ ಭಾಳ ಒಳ್ಳೇದು ರೀ ಈ ಟೈಮ್ನ್ಯಾಗ ಕುಡಿದ್ರೆ.
ಈ ಪಪ್ಪ ಕೊಡು ಸಮ್.
ನೋಡ್ರಿ, ಈಗ ಯಜಮಾನ್ರು ಒಯ್ಲಿಕ್ಕೆ ಬಂದಾರ್ರಿ.
ಹ್ಞೂ, ಸ್ವಲ್ಪ ಗರಂ ಅದ, ತಣ್ಣಗೈತೆ ನಿಮ್ಗಿಟ್ಟೆ.
ಅಲ್ಲಿ ಹೊರಗೆ ನಿಂತಾರ್ರಿ ಅಣ್ಣವ್ರು, ಅದಕ್ಕೆ ಯಜಮಾನ್ರು ತೊಗೊಂಡು ಕೊಡ್ಲತ್ತಾರ್ರಿ.
ಒಯ್ರಿ.
ಬಟ್ಲ ಅಣ್ಣವ್ರಿಗೆ ಕೊಡು.